ನಾನು ಹೊಡೆದದ್ದು ಹಣ್ಣಿಗೆ, ಬಿದ್ದದ್ದು ಹೆಣ.
ಯಾವುದು ಹೆಣ ಅಂತ ಹೇಳಿದ್ರೆ ಮಜಾ.
ಮತ್ತೆ
ಇದು ಯಾವುದೋ ಗುಳಿಯಿಂದ ಬಂದದ್ದು. ಇವತ್ತು ನಿನ್ನ ಬೇಡಿಕೆ ಉಂಟು.
ಯಾವುದು?
ಹೌದು.
ಎಂತ ಬೇಡಿಕೆ?
ಈ ಗಣಪತಿ ದೇವರ ಬುಡದಲ್ಲಿ ಮೂಷಿಕ ಇರ್ತದೆ. ನೀನು ಬೇಕಾದ್ರೆ ಅಲ್ಲಿ ಕೂತ್ಕೊಳ್ಬೇಕು, ನೀನು ಮೂಷಿಕನಾಗಿ.
ಯಾರು ನಾನು?
ಹಾ.
ಬೇಡ.
ಯಾವುದೋ ಕೊಠಡಿಯಿಂದಲೋ ಗುಳಿಯಿಂದಲೋ ಬಂದ ಇಲಿ ಹೆಗ್ಗಣ ಇದು.
ಹೆಗ್ಗಣ ಯಾವ್ದೊಂದು ತೋರಿಸ್ತೇನೆ.
ಏನು?
ಏ!
ಏನು?
ಹೌದೇನೋ?
ಯಾವುದು?
ಜಾಗ್ರತೆ ಮಾಡಬೇಕಿತ್ತು.
ಯಾವುದಲ್ಲ?
ನೀನಿಲ್ಲಿ ಬರುವಾಗ ಬಂದು ಬೇರೆ ಇಲ್ಲವಾದ್ರೆ ನಿನ್ನ ಕಣ್ಣು ಸರಿ ಉಂಟಾ?
ಬಂದಾಯ್ತು. ಕಣ್ಣು ಸರಿ.
ಸರಿ ಉಂಟಾ?
ಕಣ್ಣಲ್ಲಿ ದೃಷ್ಟಿ.
ನೋಡಲ್ಲ ಬರೆಸಿದ್ದೇನೆ ಹೌದಾ?
ಏನು?
ಬರೆಸಿದ್ದೇನೆ ಯಾವ ವಿಚಾರ? ಎಲ್ಲ ಯಾವ್ದು ನಾವು ಯಾವ್ದು ಓದ್ಬೇಕು ಅದೇ ಓದ್ತೇವೆ. ಬರೆಸಿದ್ದೇನೆ ಅಲ್ಲಿ ಹೌದಾ?
ಅಪ್ಪಣೆ ಇಲ್ಲದೆ ಪ್ರವೇಶವಿಲ್ಲ.
ಅಪ್ಪನ ವಿಷಯ ವಿನಃ ಪ್ರಸವಿಸಕೂಡದು.
ನಿಮ್ಮಲ್ಲೆಲ್ಲ ಪ್ರಸವಿಸುವಾಗ ಅಪ್ಪಣೆ ಬೇಕಾ?
ಎಂತದ?
ಪ್ರವೇಶಿಸಕೂಡದು.
ನಾನು ಬಂದಿದ್ದೆ ಅಂತದ್ದು ಸರಿ ಮಾಡಿ ಓದು, ಅದೇ ಬಂದಿದ್ದು.
ನೀನು ಓದು.
ಹಾಗಿರುವಾಗ ಹೀಗೆ ಮಾಡಿದ್ರೆ
ಓದುವ ಸಮಯದಲ್ಲಿ ಓದಬೇಕಂತ ನಿನಗೆ ಸಮಸ್ಯೆ ಹೀಗಾದದ್ದು.
ನನಗೆ ಗೊತ್ತುಂಟು ಎಷ್ಟು ಓದಬೇಕು ಅಂತ.
ಏನು?
ನನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟೇ ಓದಿದ್ದೇನೆ.
ಅಲ್ಲ, ಈಗ ನಿನಗೇನು ಸಮಸ್ಯೆ ಆಯ್ತು?
ಮಗನೇ, ಒಂದು ಹೆಜ್ಜೆ ಮುಂದಿರಿಸಿದ್ರೆ ನಿನ್ನ ಕಾಲು ಕತ್ತರಿಸ್ತೇನೆ.
ಇಟ್ಟಾಯ್ತಲ್ಲ ನಿನಗೆ.
ಅಲ್ಲ, ಮುಂದಿರಿಸಬೇಡ ಅಂತ ಹೇಳಿ ಎಷ್ಟಕ್ಕೆ ಅದೇ ಹೌದು.
ಬಂದು. ಹೌದು.
ಇನ್ನು ಸಮಯ ಉಂಟಲ್ಲ, ಆಮೇಲೆ ಕತ್ತರಿಸುವ ವಿಚಾರ ಮಾಡ್ಕೊಂಡು ಕತ್ತರಿಸ್ತೇನೆ.
ಹಾ. ಏನು ಏನು?
ಏ, ಇದು ನಿನ್ನ ಅಪ್ಪನ ಮನೆ ಆಸ್ತಿ ಅಲ್ಲ ಇದೆ?
ಅಲ್ಲ, ಅಪ್ಪನ ಮನೆ ಆಚೆ ಕೇಳುವುದೇ ಬೇಡ.
ಹೌದಾ?
ಹಾ.
ಅಷ್ಟು ಗೊತ್ತಿದ್ದವ ನೀನು ಹಣ್ಣಿಗೆ ಯಾಕೆ ಕೈ ಹಾಕಿದೆ?
ಹಾ. ಹಸಿವೆ ಆಯಿತು.
ಹಸುವೆ ಆದ ತಕ್ಷಣ
ನೀಗಿಸಿಕೊಳ್ಳಕ್ಕಾಗಿ ಗಳಿತಾದಂತ ಹಣ್ಣನ್ನು ಕೊಯ್ದಕ್ಕೆ ಬಾಣ ಬಿಟ್ಟೆ.
ನಿನಗೆ ಹಸುವೆ ಆದ ತಕ್ಷಣ ಏನಾದರೂ ಬೇಕು ಅಂದ ತಕ್ಷಣ ಯಾರ ಮನೆ ವಸ್ತು ಆದ್ರೂ ಆಗ್ತದ?
ಹಾ. ಯಾರ ಮನೆ ವಸ್ತು ಅಲ್ಲ ಇದು, ಮನೆಯಲ್ಲ ಇದು, ವನ ತಾನೆ.
ಹೌದು, ನಮ್ಮದು ಇದು ಸ್ವಂತದ, ನಿನ್ನ ಅಪ್ಪನ ಮನೆ ಆಸ್ತಿ ಅಲ್ಲ ಇದು.
ಇಷ್ಟೊತ್ತು ನೀ ಎಲ್ಲಿದ್ದೆ?
ನಾನು ಆ ಕಡೆಯಲ್ಲಿದ್ದೆ, ಈ ಕಡೆ ಬರ್ಬೇಕಿತ್ತು.
ಈ ಕಡೆ ಬರ್ಬೇಕಿತ್ತು.
ಉಪವನ ಅಂದ್ರೆ ಇಷ್ಟೇ ದೊಡ್ಡ ಪ್ರದೇಶ ಅಲ್ಲ.
ಹಾ.
ಕಣ್ಣಾಯಿಸು, ಎಲ್ಲಿ ನೋಡ್ತಿದ್ದೆ?
ಹಾ. ದೊಡ್ಡದಾದಂತ ಉಪವನ ಅಲ್ವಾ?
ಹಾ, ಹೌದು.
ಹಾಗಾದ್ರೆ ಯೋಚನೆ ಮಾಡಬೇಡ.
ಏನು?
ದೊಡ್ಡದಾದಂತ ವನದಲ್ಲಿ ಒಂದಿಷ್ಟು ಹಣ್ಣು ತಿಂದ್ರೆ ನಿನಗೇನು ನಷ್ಟ ಆಗುದಿಲ್ಲ.
ಇಲ್ಲ, ಖಂಡಿತ ಕೊಡ್ತಾ ಇದ್ದೆ.
ಹಾ. ಹಾ.
ಆದ್ರೆ ನನ್ನನ್ನು ಕೇಳಬೇಕಿತ್ತು ನೀನು.
ನೀನು ಅಲ್ಲ, ನಿನ್ನನ್ನು ಕೇಳಬೇಕಾದ್ರೆ ಜನ ಯಾರಂತ ಬೇಕಲ್ಲ.
ಜನ, ಈ ಉಪವನಕ್ಕೆ ನಾನೇ ಜನ.
ಹಾ. ಯಾರು ಇಲ್ಲದಿದ್ರ?
ಯಾರು ಹೋದ್ರಲ್ಲ ಇದ್ರೆ ನಾನು ಜನ ಉಂಟು, ಹಾಗಾಗಿ ನಾನೇ ಜನ.
ನೀನು ಜನ. ನೀನು ಯಜಮಾನನ.
ಹಾ.
ಶಿರದ ಮೇಲಿರುತ್ತೆ ಮುತ್ತಿನ ಕಿರೀಟ, ಶರೀರದ ಮೇಲಿರುತ್ತೆ ಬಂಗಾರ, ಮಳೆಗಾಲದಲ್ಲಿ ಖರ್ಚಿಗಿಲ್ಲದ ಮಾರಿಕೊಂಡಿದ್ದೇ ಸರಿ.
ಯಾಕೆ?
ಯಾವುದು ಕಾಣ್ತಿಲ್ಲ.
ಹೌದಾ? ಉಪವನದಲ್ಲಿ ಕಾಲ್ಕೊಂಡಿರೋ.
ಕಿರೀಟ ಕಟ್ಕೊಂಡಿರ್ತೀರ ಮೋಯ.
ಮತ್ತೆ
ಹಾಗಲ್ಲ, ಇಲ್ಲಿಗೆ ನಾನು ಜನ ಅಂದ್ರೆ ಕಾಲ್ಕೊಂಡಿದ್ದವ ಅಂತ ಅರ್ಥ.
ಸರಿ.
ಹಾ ಹಾ, ದೂತ ಹೌದು.
ಧೂರ್ತ, ಧೂರ್ತ ನೀನು. ನೀನು ಧೂರ್ತ, ನಾಥನಲ್ಲ.
ಹಾ?
ನಾನು ನೀನು
ದೂತ ಒಂದು ಒಂದು ಗಟ್ಟು ಬೇಕು.
ನೀನು ಧೂರ್ತ ಅಲ್ಲ, ನೀನು ಧೂರ್ತ.
ದೂತ ನೀನು ದೂತಿ.
ಯಜಮಾನರಿಗಿಂತ ಆಳುಗಳಿಗೆ ಸ್ವಲ್ಪ ಅಹಂಕಾರ ಜಾಸ್ತಿ.
ಅದು ಹಾಗೆ ಅಷ್ಟು ಇದ್ರಿಂದ ಇಲ್ಲಿ ಈ ಸ್ಥಾನಕ್ಕೆ ನಾನು ಇಟ್ಕೊಂಡಿದ್ದೆ.
ಅದೇ ಏನಿದೆ ಈಗ ತೀರ್ಮಾನ ಆಯ್ತಾ?
ನೋಡು, ಮಾಡಿರುವುದು ಸರ್ವತ್ರ ಅಪರಾಧ ಎನ್ನುವುದಾಗಿ ನನ್ನ ಈ ಪವಿತ್ರವಾಗಿರುವಂತಹ ಕಾಲನ್ನ ಹಿಡಿ ಕ್ಷಮೆ ಉಂಟು.
ಹಿಡಿದು ಕೆಳಗೆ ಹಾಕಿ.
ಹಿಡಿಯ ಹಿಡಿಯ ಕಾಲಿಡಿ.
ಕಾಲು ನಿನ್ನ ಕಾಲು ಹಿಡಿದಕ್ಕೆ ನಾನು ಜನ ಅಲ್ಲ, ಕೊಯ್ದಿದ್ದೇನೆ, ಇನ್ನೂ ಕೊಯ್ತೇನೆ.
ನಂದು ಹೋಗಿ ಹೋಯ್ತೀಯ ಬೇಡ.
ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ನನ್ನ ಪೆಟ್ಟಿನ ವಿಷಯ ನಿನಗೆ ಗೊತ್ತಿಲ್ಲ.
ಎಷ್ಟು ಪೆಟ್ಟುಂಟು?
ಹೋಗ್ ಮಾರ, ಹೋಗ್ ಸ್ವಲ್ಪ ಸ್ವಲ್ಪ ಕೇಳ್ಕೊಂಡು ಹೋಗು.
ಹೋಗುದಿಲ್ಲ. ನೀನು ಕಾಲು ಹಿಡಿ. ಕೇಳುದಿಲ್ಲ.
ಕೇಳುದಿಲ್ವಾ? ಕೇಳ ಹೋಗ ಬಿಡುವುದಿಲ್ಲ. ಹೌದು ಹೌದು. ಧೈರ್ಯ ಸುತ್ತ.
ಅಲ್ಲ, ಎಂತದ್ದು ನಿನ್ನ ಹರಕೆ ಉಂಟು ಇವತ್ತು?
ಅದ ನಮ್ದು ಹೋರಾಟ ಅದು ಬರೀ ಪೆಟ್ಟು ಮಾತ್ರ ಅಲ್ಲ.
ನೀನು ಮುಖದಲ್ಲಿ ಸುತ್ತ ಹಾಕಿದ್ ಕಡಿಮೆ ಆಯ್ತು ಅಂತ ಇಲ್ಲಿ ಸುತ್ತ ಹಾಕುದ
ಅಂದ್ರೆ ನನ್ನ ಮುಖದ ಮೇಲೆ ನಿನಗೆ ವಿಷಯ ಗೊತ್ತಿಲ್ಲ.
ಗೆರೆ ಗೆರೆ ಉಂಟಲ್ಲ.
ಹುಲಿ ಚಂದ ಕಾಣುವುದು ಯಾವಾಗ?
ಹೌದು
ಒಂದೊಂದು ಹೀಟ್ ಹೆಚ್ಚಾಯ್ತೋ ಹುಲಿ ಚಂದ ಕಾಣುವುದೇ.
ಹೌದು.
ನಮ್ಮ ಜಾತಿಯವರು ಹಾಗೆ, ಒಂದೊಂದು ಪಟ್ಟೆ ಹೆಚ್ಚಾಯ್ತೋ ಚಂದ ಕಾಣುವುದೇ. ನಮ್ಮ ಜಾತಿಯ ನಮ್ಮ ಚಂದ ಯಾರು ಇಲ್ಲ.
ಸಾಮಾನ್ಯವಾದಂತ ಶ್ವಾನಕ್ಕಿಂತ ಪಟ್ಟೆ ಬಂದ ಶ್ವಾನವೇ ಚಂದ ಕಾಣುದು.
ನೀ ದೊಡ್ಡ ದೊಡ್ಡ ಶಬ್ದಕ್ಕೆ ಮಾತಾಡ್ತೀನ? ಹೋಗ್ತೇನೆ ಮನೆ.
ಹೋಗುದಿಲ್ಲ,
ಹೋಗುದಿಲ್ಲ.
ಈಗ ಮಾತಾಡ, ಈಗ ಮಾತಾಡ.
ಎಂತ ಮಾತಾಡೋದು?
ಯಜಮಾನಿಗೆ ತೋರಿಸ್ತಾ ಇದ್ದೆ.
ನಾನೆಂತ ಕೂಗ್ತೇನೆ ಮಾತಾಡ್ತೀನಿ.
ಹಸಿದು ಬಂದವರಿಗೆ ಅನ್ನವನ್ನು ಕೊಡಬೇಕು. ಅನ್ನ ಕೊಡದಕ್ಕೆ ಅನ್ನ ಇರುವುದು.
ಇಲ್ಲ, ಗೊತ್ತಿಲ್ಲ.
ಹಣ್ಣಾದ್ರೂ ನಾನು ಕೊಯ್ತಿದ್ದೇನೆ, ತಪ್ಪೇನು?
ನೀನು ತಪ್ಪು ಮಾಡಿದೆ ಅಂತ ನಂಗೆ ಬೇಸರ. ಹೌದು, ನಿಂಗೆ ಹಸುವೆ ಆಗಿತ್ತು ಹೌದಾ? ಒಂದು ಹಣ್ಣು ಎರಡು ಹಣ್ಣು ತಿನ್ಕೊಂಡು ಯಾಕೆ ಹೆಸರು ಹಾಳು ಮಾಡ್ಕೊಳ್ಳುವುದು? ಉಪಾಯ ನಾನು ಹೇಳ್ಕೊಡ್ತೇನೆ.
ತಪ್ಪು ಮಾಡಿದ ಮೇಲೆ ಕ್ಷಮೆ ಕೇಳುವ ಒಂದು ಕ್ರಮ ಇಲ್ವಾ?
ಹೌದಾ? ತಪ್ಪಾಯ್ತು ಹೇಳ್ತೇನೆ.
ಕಾಲು ಮುಟ್ಟಿ ನಮಸ್ಕಾರ ಮಾಡ.
ಯಾರದ್ದು?
ನನ್ನದು
ಯಾರದ್ದು? ಸರಿ ಆಗುದಿಲ್ಲ.
ಅಲ್ಲ, ನಾನು ನಿನಗಿಂತ ಸ್ವಲ್ಪ ಸಣ್ಣವ, ಇವರಿಗೋಸ್ಕರ ನಮಸ್ಕಾರ ಮಾಡು.
ಅಡ್ಡಿಲ್ಲ ಅಡ್ಡಿಲ್ಲ. ನಮ್ಮ ಸೀರೆ ಮೇಲೆ ಅಲ್ಲ ಮಾರ್ರೆ, ಕಾಲೇ ಕಾಣುದಿಲ್ಲ, ಕಾಲೇ ಮೇಲೆ.
ನಿನಗೆ ಮಾತನಾಡೋದಕ್ಕೆ ಹೇಳಿಕೊಟ್ಟವರು ಯಾರು? ಹೆಣ್ಣು ಮಕ್ಕಳಲ್ಲಿ ಯಾವ ರೀತಿಯಲ್ಲಿ ಗೌರವ ಭಾವದಿಂದ ಮಾತನಾಡಬೇಕೆಂಬುದಾಗಿ ಸಾಮಾನ್ಯ ಜ್ಞಾನ ಇಲ್ವೇನೋ?
ಅಂತ ಆಯ್ತಾನೆ ಈಗ ಅದು ನಿಜ.
ಮತ್ತೆ
ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರೆ ಸಾಕು.
ಆಯ್ತು, ತಪ್ಪಾಯ್ತು. ಇಲ್ಲ, ನಾವು ಒಂದು ಉಪಾಯ ಹೇಳ್ತಾ ಹೋಗು. ಈಗ ಮರ ತುಂಬಾ ಉಂಟು ಹೌದಾ? ಬೇಕಾದಷ್ಟು ಹಣ್ಣು ಉಂಟು ಹೌದಾ? ಒಂದು ಕೆಲಸ ಮಾಡು, ಮರದ ಬುಡಕ್ಕೆ ಬಾಣ ಪ್ರಯೋಗ ಮಾಡು. ಕೆಳಗಡೆ ಮರ ಬೀಳ್ತದಿಲ್ವಾ? ಎಷ್ಟು ಹಣ್ಣು ಬೇಕೋ ಅಷ್ಟು ತಿನ್ನು, ಉಳಿದನ್ನು ಕಟ್ಕೊಂಡು ಹೋಗ್ತೇನೆ.
ಅಲ್ಲ, ಮರದ ಬುಡಕ್ಕೆ ನಾನು ಬಾಣ ಬಿಡುವುದಿಲ್ಲ, ಗರಗಸ ಹಾಕ್ತೇನೆ. ಹೇಗೆ?
ಅಡ್ಡಿಲ್ಲ, ಮತ್ತೆ ಒಳ್ಳೇದು.
ಸಮಸ್ಯೆ ಉಂಟು, ಸಮಸ್ಯೆ ಇಲ್ಲ ತಾನೆ?
ಜಾಸ್ತಿ ಗೊತ್ತುಂಟು ನಿಮ್ಗೆ. ನೀವು ಅದನ್ನ ಎಚ್ಚರಿಕೆ.
ಹಾಗಾದ್ರೆ ಅದೇ ಮಾಡ್ತೇನೆ.
ಅಡ್ಡಿಲ್ಲ, ಆಯ್ತು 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 ಆಯ್ತು. ಹೋಗಿ ಕೂಗಕ್ಕೆ ಹೋಗ್ತಾರೆ.
ಇಲ್ಲೇ ಕೂಗಿ ಕರೆಯುವುದು.
ಇಲ್ಲ, ಹಾ, ಅದೇ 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 ಅವ್ರು ಅದೇ ಮಾಡುದು. ಒಡೆಯ!